Hi hello YouTube family, ಹೇಗಿದ್ದೀರಾ ಎಲ್ಲರೂ? ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ. ಇವತ್ತಿನ ಬ್ಲಾಗ್ನಲ್ಲಿ ನಾನು ಒಂದು ಪಾರ್ಸಲ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ನಾನು ಮನೆಗೆ ಡೆಕೋರೇಷನ್ಗೆ ಅಂತ ಅಮೆಜಾನಲ್ಲಿ ಆರ್ಡ್ರ್ ಮಾಡಿದ್ದೆ. ನೋಡೋಣ ಹೇಗೆ, ಬನ್ನಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ಓಪನ್ ಮಾಡುವಾಗಲೇ ನನಗೆ ಸಿಂಪ್ಟಮ್ಸ್ ಗೊತ್ತಾಗ್ತಿದೆ, ಏನೋ ತುಂಬ ಸ್ಮೂತ್ ಇದೆಯಲ್ಲ ಇದು ಅಂತ ಫೀಲ್ ಆಗ್ತಾಯಿದೆ. ಬನ್ನಿ ಇದನ್ನು ಓಪನ್ ಮಾಡೋಣ. ಇದಿನ್ನೇನು ಅಲ್ಲ, ಫ್ಲವರ್ಸ್. ಇತ್ತೀಚೆಗೆ ಎಲ್ಲರೂ ಮನೆ ಬಾಗಿಲಿಗೆ ತೋರಣಗಳು ಹಾಕ್ತಾರಲ್ವ, ಕಲರ್ ಕಲರ್ ಫ್ಲವರ್ಸು. ಸೊ ನಾನು ಅದಕ್ಕೋಸ್ಕರ ಅಮೆಜಾನಲ್ಲಿ ನಾನು ಫ್ಲವರ್ಸ್ನ ಆರ್ಡರ್ ಮಾಡಿದ್ದೆ. ಇದು ಬಂದು ನನಗೆ 300 ರುಪೀಸ್ಗೆ ಎರಡು ಕಲರ್ಸ್ದು 5 5 ಪೀಸಸ್ಸು ಸಿಕ್ತು. ನೋಡೋಣ ಹೇಗೂ ಇದೆ ಓಪನ್ ಮಾಡಿ. ಓ, ಇದು ತುಂಬ ತಿನ್ನಿದೆಯಪ್ಪ. ಅಂದರೆ ಇದು ನಾವು ನಾರ್ಮಲ್ ಪೇಪರ್ ಯೂಸ್ ಮಾಡ್ತೀವಲ್ಲ, ಪ್ಲಾಸ್ಟಿಕ್ ಪೇಪರ್ಸ್, ಅದಕ್ಕಿಂತ ತಿನ್ನಾಗಿದೆ ಇದು. Okay, not bad not good ಅನ್ನೋ ಥರ ಇದೆ. ಔಟ್ ಆಫ್ 10 ಇದಕ್ಕೆ ನಾವು ಒಂದು 5 ಕೊಡ್ಬೋದು ಅಷ್ಟೇ, ಅಷ್ಟೊಂದೇನಿಲ್ಲ. ಬಟ್ ಕಲರ್ ವೈಸ್ ತುಂಬ ತುಂಬ ಚೆನ್ನಾಗಿದೆ. ಕಲರ್ ಆದರೆ ಅಟ್ರಾಕ್ಟಿವ್ ಕಲರ್ ಇದೆ. ಇದು ನಾವು ತೊಗೋಬೋದು. 300 ರುಪೀಸು ರೀಸನಬಲ್ ರೇಟ್ ಅನಿಸುತ್ತೆ. ಏಕೆಂದರೆ ಇದೇ ಥರದ್ದು 5 ಪೀಸಸ್ನ ನಾನು ನನ್ನ ಫ್ರೆಂಡ್ ಒಬ್ಬರು ತಂದಾಗ 50 ರುಪೀಸ್ ಅಂತ, I mean 150 rupees ಅಂತ ಹೇಳಿದರು. ಸೊ ನಾನು ಇದು ನನಗೆ 10 ಪೀಸಸ್ ಸಿಕ್ಕಿದೆ ಅಂದರೆ ಓಕೆ, 300 ಕೊಡ್ಬೋದು ಅನಿಸುತ್ತೆ. ಈ ಚೀಟಿಲಿ ಬೇರೆ ಬರೆದಿದ್ದಾರೆ, ಇಲ್ಲಿ ವಾಷಬಲ್ ಅಂತ ಹಾಕಿದ್ದಾರೆ. ಇನ್ನು 15 ಡೇಸ್ ಬಿಟ್ಟು ಚೆಕ್ ಮಾಡಬೇಕು ಇದು ವಾಷಬಲ್ ಹೇಗಿರುತ್ತೆ ಅಂಥೇಳಿ. ಇದು ಬಂದು ನೋಡಿ ತುಂಬ ಅಂದರೆ ತುಂಬ ತಿನ್ನಿದೆ. ಹೆಂಗೆ ಹಾಕೋದು ಅಂತ ನನಗೆ ಅರ್ಥನೇ ಆಗ್ತಾಯಿಲ್ಲ. ನೋಡೋಣ, ಟ್ರೈ ಮಾಡ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು. ಇನ್ನು ಆಲ್ರೆಡಿ ತಂದಿದ ತಕ್ಷಣ ನನ್ನ ಮಗ ಸ್ಟಾರ್ಟ್ ಮಾಡಿದ್ದಾನೆ ನೋಡಿ, ಆಲ್ರೆಡಿ ಹಿಡ್ಕೊಂಡು ಕುತ್ತಿಗೆಗೆ ಹಾಕ್ಕೊಂಡು ಎಳ್ಕೊಂಡು ಮಾಡ್ತಿದ್ದಾನೆ. ಅವನ ಕೈಯಂತೂ ಸುಮ್ಮನೆ ಇರೋದಿಲ್ಲ. ಸ್ವಲ್ಪ ಹೇಳ್ತಾರಲ್ಲ ದೊಡ್ಡವರು, ಇವನ ಕೈ ಸ್ವಲ್ಪ ಯಾವಾಗಲೂ ತಟ ತಟ ಅನ್ನತ್ತೆ ಅಂತ, ಆ ಥರ ಏನಾದರೂ ಅವ್ನು ಮಾಡ್ತಾನೇ ಇರ್ತಾನೆ. ನೋಡಿ ಇದನ್ನು ಹಾಕ್ಕೊಂಡ. ಇನ್ನು ಇವನಿಗೆ ಸಿಕ್ಕರೆ ಮುಗೀತು. ಇನ್ನು ಬಾಗ್ಲಿಗೆ ಹಾಕಿದರೆ ಯಾವಾಗ ಕೀಳ್ತಾನೆ ಅನ್ನೋದೇ ಗೊತ್ತಾಗಲ್ಲ, ಡೌಟಲ್ಲಿರುತ್ತೆ. ಬಟ್ ಓಕೆ, ಬನ್ನಿ ಈಗ ತೋರಣನ ಬಾಗಿಲಿಗೆ, ದೇವ್ರ ಮನೆಗೆ ಎರಡಕ್ಕೆ ತರಿಸಿದ್ದೆ, ಇನ್ನೂ ಎರಡು ಮಿಗ್ಬೋದು. ನೋಡೋಣ, ಎಲ್ಲ ಅರೇಂಜ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ನೋಡಿ, ಇದು ನಾನು ಎಂಟ್ರೆನ್ಸಿಗೆ ಹಾಕಿದ್ದೀನಿ. ಎಂಟ್ರೆನ್ಸಲ್ಲಿ ಬಂದು ಕಲರ್ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಹಾಗೆ ದೇವ್ರ ಮನೆಗೂ ಕೂಡ same as it is colour mix ಮಾಡಿ ಹಾಕಿದ್ದೀನಿ. ಒಂದು ಎಲ್ಲೋದು ಮಾತ್ರ ತೋರಣ ಥರ ಹಾಕಿದ್ದೀನಿ. ಚೆನ್ನಾಗಿದೆ. ಬಟ್ ಯಾಕೋ ನನಗೆ ಇದು ಪ್ಲೈನ್ ಅಂತ ಅನ್ನಿಸ್ತು, ಡಿಸೈನ್ ಬಂದು ಪ್ಲೈನ್ ಅನ್ನಿಸ್ತು. ಸೊ ನೋಡೋಣ, ಇದರಲ್ಲಿ ಏನಾರು ಆಲ್ಟ್ರೇಷನ್ ಮಾಡೋಣ ಅಂತ ಈ ಎರಡು ಸೈಡದನ್ನು ಟ್ವಿಸ್ಟ್ ಮಾಡಿ ಮಿಕ್ಸ್ ಮಾಡಿ ಕೆಳಗಡೆ ಕಟ್ಟಿದೆ. ಸೊ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು, ಲುಕ್ ವೈಸ್ ತುಂಬ ಚೆನ್ನಾಗಿ ಬಂತು. ಸೊ ಹಾಗಾಗಿ ನೋಡಿ ಚೆನ್ನಾಗಿದೆ. ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತೋರಣ ಹೇಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you, bye.